Hi hello friends, welcome to Vaishnavi Kitchen Vlogs. Friends, ನಾನು ಇವತ್ತು ನಿಮ್ಮೆಲ್ಲರಿಗೂ ಎಲ್ಲರ ಫೇವ್ರೇಟ್ ಆಗಿರುವಂತಹ obbattu ಅಂದರೆ ಹೋಳಿಗೆನ ಇವತ್ತು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಬರ್ರಿ ಹಂಗಿದ್ರೆ ಹೆಂಗೆ ಈಸಿಯಾಗಿ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನೋಡಿ, ಇಲ್ಲಿ ಮೈದಾ ಹಿಟ್ಟು ನಾನಿಲ್ಲಿ ಒಂದು ಕಾಲು ಕೆ ಜಿ ಅಂದರೆ ಎರಡು ನೂರ ಐವತ್ತು ಗ್ರಾಮ್ನಷ್ಟು ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿನ ಹಾಕ್ತಾಯಿದ್ದೀನಿ. ಯಾಕಂತ ಅಂದರೆ ಕಲರು ಚೆನ್ನಾಗಿ ಬರುತ್ತೆ. ವೈಟ್ ಕಲರ್ ಹೋಳಿಗೆಗಿಂತ ಸ್ವಲ್ಪ ಯೆಲ್ಲೋ ಕಲರ್ ಆದರೆ ಚೆನ್ನಾಗಿ ಅನಿಸುತ್ತೆ ಹೋಳಿಗೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಕಲರನ್ನು ಯೂಸ್ ಮಾಡಬೇಡಿ, ಅರಿಶಿಣ ಹಾಕ್ಕೊಂಡ್ರೆ ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನಿವಾಗ ಕಲಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ಹದದಲ್ಲಿ ನೀವು ಕಲಿಸ್ಕೊಳ್ಬೇಕಾಗುತ್ತೆ. ಸ್ಲೋ ಆಗಿ ನಾವು ಏನಂದರೆ ಬೆರಳಿನಿಂದ ಈ ಥರ ನೋಡಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಅಂದರೆ ಚೆನ್ನಾಗಿ ಹೋಳಿಗೆ ಹಿಟ್ಟು ಹದಕ್ಕೆ ಚೆನ್ನಾಗಿ ಬರುತ್ತೆ ನೋಡಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕಾಗುತ್ತೆ. ನಾವು ಇದನ್ನು ಏನಂದರೆ ಹೋಳಿಗೆ ಹಿಟ್ಟು ಸ್ವಲ್ಪ ಫುಲ್ ಸಾಫ್ಟಾಗಿ ಮೆತ್ತಗೆ ಕಲಿಸ್ಕೊಳ್ಬೇಕು. ಹಾಗೆ ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ ಹೋಳಿಗೆ. ಅದಕ್ಕೋಸ್ಕರ ಚೆನ್ನಾಗಿ ಸ್ವಲ್ಪ ಫುಲ್ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ನಾನಿವಾಗ ಕಲಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಕರ್ನಾಟಕದ ಒಂದು ಫೇಮಸ್ ಸಿಹಿ ತಿಂಡಿ ಅನ್ ಅಂತಲೇ ಹೇಳ್ಬೋದು. ಎಲ್ಲ ಹಬ್ಬಗಳಲ್ಲಿ ಇದನ್ನು ಮೇನಾಗಿ ಮಾಡ್ತಾರೆ, ನೈವೇದ್ಯಕ್ಕಂತೆ ಬೇಕೇ ಬೇಕು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ಒಂದು ಫೇಮಸ್ ಅಂತಲೇ ಹೇಳ್ಬೋದು ಹೋಳಿಗೆ. ಅದಕ್ಕೋಸ್ಕರ ನಾವು ಎಲ್ಲ ಹಬ್ಬದಲ್ಲೂ ಇದನ್ನು ಮಾಡ್ತೀವಿ. ಹೋಳಿಗೆ ಒಂದು obbattu ಅಂತಾರೆ ಫ್ರೆಂಡ್ಸ್. ಇವಾಗ ನೋಡಿ, ಕೈಗೆಲ್ಲ ಅಂಟ್ಕೊಳ್ತಾ ಇದೆ ಅಂತ ಅನ್ನಿಸ್ತಾ ಇರ್ಬೋದು, ಬಟ್ ಏನಿಲ್ಲ, ಫುಲ್ ನೆನೆದ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿದ್ದಬೇಕು ನೋಡಿ ಫ್ರೆಂಡ್ಸ್. ಇಲ್ಲಿ ಎಣ್ಣೆ ಹಾಕ್ಕೊಂಡು ಮಿದ್ದಿದ್ರೆ ಚೆನ್ನಾಗಿ ಹದ ಬರುತ್ತೆ. ಇದು ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಅದಕ್ಕೋಸ್ಕರ ನಾವು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಚೆನ್ನಾಗಿ ಕೈಯಿಂದ ಮಿದ್ದುತ್ತಾನೆ ಇರಬೇಕು. ನೋಡಿ, ಇವಾಗ ನಾನು ಕಲಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಏನಿಲ್ಲ ಅಂದರೂ ಒಂದು ಮೂವತ್ತು ನಿಮಿಷಗಳವರೆಗೂ ಇದನ್ನು ನಾವು ಚೆನ್ನಾಗಿ ಕಲಸಿ ಕಲಸಿ ಇಟ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ಮತ್ತು ರೆಸಿಪೀಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೀವೇ ನನ್ನ ವಿಡಿಯೋಸ್ನ ಮೊದಲನೇದಾಗಿ ನೋಡ್ಬೋದು. ತುಂಬ ಈಸಿ ಈಸಿಯಾದ ರೆಸಿಪಿಗಳನ್ನು ನಾನು ಟ್ರೈ ಮಾಡ್ತಾ ಇರ್ತೀನಿ. ಮತ್ತು ಏನಂದರೆ ಟ್ರಾವೆಲ್ ಲಾಗ್ಸ್ ಆಗಿರ್ಬೋದು, ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಆಗಿರ್ಬೋದು, ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಟ್ರಾವೆಲ್ ಲಾಗ್ಸ್ ಆಗಿರ್ಬೋದು. ಹಾಗಾಗಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೋಡಿ, ಇವಾಗ ಎಣ್ಣೆ ಹಾಕ್ತಾ ಹಾಕ್ತಾ ಇದನ್ನ ಚೆನ್ನಾಗಿ ಮಿದ್ದಬೇಕು ಫ್ರೆಂಡ್ಸ್. ಎಷ್ಟು ಮೆ ಚೆನ್ನಾಗಿ ಎಷ್ಟೊತ್ತು ಚೆನ್ನಾಗಿ ಮಿದ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಹೋಳಿಗೆಗೆ ಹಿಟ್ಟು ಚೆನ್ನಾಗಿ ಹದ ಆದರೆ ಸ್ವಲ್ಪನೂ ಹರಿಯೋದಿಲ್ಲ, ಏನಿಲ್ಲ, ಚೆನ್ನಾಗಿ ಬರ್ತವೆ. ನೋಡಿ, ಈ ಥರ ಮಾಡಬೇಕು. ಇದನ್ನು ಏನಿಲ್ಲ ಅಂದರೆ ಒಂದು ಎರಡರಿಂದ ಮೂರು ಗಂಟೆವರೆಗೂ ನೆನೆಸಿ ಇಡಬೇಕು. ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಒಂದು ಬಟ್ಟೆಯಿಂದನಾದರೂ ಅಥವಾ ಒಂದು ಪ್ಲೇಟ್ ಅಥವಾ ಒಂದು ಏನಾದರೂ ಇದ್ರ ಮೇಲ್ಗಡೆ ಮುಚ್ಚಳ ಮುಚ್ಚಿ ಇದನ್ನು ಒಂದು ಎರಡರಿಂದ ಮೂರು ಗಂಟೆವರೆಗೂ ಚೆನ್ನಾಗಿ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ಇವಾಗ ಒಂದು ಎರಡು ಮೂರು ಗಂಟೆವರೆಗೂ ಇಟ್ಕೊಂಡ್ರೂ ಏನೂ ಇಲ್ಲ, ಆರಾಮಾಗಿ ನೆನಿಬೇಕು. ಅಲ್ಲಿವರೆಗೂ ಇದಕ್ಕೆ ಒಂದು ಹೂರ್ಣನ ರೆಡಿ ಮಾಡ್ಕೊಂಬರೋಣ. ಇದಕ್ಕೆ ನಾನು ಒಂದು ಬಟ್ಲದಷ್ಟು ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಈ ಕಡಲೆಬೇಳೆನ ಚೆನ್ನಾಗಿ ತೊಳೆದು, ಏನಂದರೆ ನಾವು ಕುಕ್ಕರಲ್ಲಾದರೂ ಇದನ್ನು ಬೇಯಿಸ್ಕೊಳ್ಬೋದು ಮತ್ತು ಹೊರಗಡೆ ಆದರೂ ಬೇಯಿಸ್ಕೊಳ್ಬೋದು. ಕುಕ್ಕರಲ್ಲಾದರೆ ಬೇಗನೆ ಬೆಂದುಬಿಡುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಕುಕ್ಕರನ್ನು ತೊಗೊಂಡಿದ್ದೀನಿ. ನಿಮಗೆ ಕಟ್ಟು ಬೇಕು, ಕಟ್ಟಿನ ಸಾರು ಬೇಕು ಮಾಡೋಕ್ಕೆ ಅಂತ ಹೇಳಿದರೆ ದೊಡ್ಡ ಕುಕ್ಕರ್ ತೊಗೊಳ್ಳಿ. ದೊಡ್ಡ ಕುಕ್ಕರಲ್ಲಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ, ಅಂದರೆ ಕಟ್ಟು ಚೆನ್ನಾಗಿ ಬರುತ್ತೆ. ನಿಮಗೆ ಆ ಥರ ಮಾಡೋಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ನೀವು ಹೊರಗಡೆನೇ ಏನಂದರೆ ಒಂದು ಪಾತ್ರೆಯಲ್ಲಿ ನೀವು ಬೇಯಿಸ್ಕೊಳ್ಬೋದು. ನೋಡಿ, ಇವಾಗ ನಾನು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಚೆನ್ನಾಗಿ ಬೇಗನೆ ಬೇಯುತ್ತೆ ಬೇಳೆ, ಅದಕ್ಕೋಸ್ಕರ ಇದನ್ನು ಮುಚ್ಚಳ ಮುಚ್ಚಿ ಒಂದು ಮೂರಿಂದ ನಾಲ್ಕು ವಿಷಲ್ ಮಾಡಿಸ್ಕೊಳ್ಬೇಕು ಅಷ್ಟೇ ಫ್ರೆಂಡ್ಸ್. ನಾನು ಕರೆಕ್ಟಾಗಿ ಮೂರು ವಿಷಲ್ ಮಾಡಿಸಿದ್ದೀನಿ. ನೋಡಿ, ಒಂದೊಂದು ಬೇಳೆ ಒಂದೊಂದು ಥರ ಬೇಗನೆ ಒಂದೊಂದು ಬೇ ಬೆಂದು ಬಿಡುತ್ತೆ. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಬೇಗ ಬೇಯೋದಿಲ್ಲ, ಅದಕ್ಕೋಸ್ಕರ ನೋಡಿಕೊಂಡು ನೀವು ಮತ್ತೆ ಒಂದು ವಿಷಲ್ ಮಾಡಿಸ್ಬೋದು. ನಾನಿಲ್ಲಿ ಮೂರು ವಿಷಲ್ಗೆ ಕರೆಕ್ಟಾಗಿ ಬೆಂದಿದೆ. ಇದ್ರ ಮೇಲಿನ ಕಟ್ಟೆಲ್ಲ ಬೇರೆ ತಕ್ಕೊಂಡು ಬೇಳೆನ ಅಷ್ಟೇ ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಬೇಕು. ನಾನಿಲ್ಲಿ ಒಂದು ಬೌಲಷ್ಟು ಬೇಳೆನ ತೊಗೊಂಡಿದ್ನಲ್ವ ಫ್ರೆಂಡ್ಸ್, ಅದೇ ಬೌಲಲ್ಲಿ ಸೇಮ್ ಬೌಲಲ್ಲಿ ನಾನು ಒಂದು ಬೌಲ್ನಷ್ಟು ಬೆಲ್ಲ ಹಾಕಿ ಮೇಲೆ ಸ್ವಲ್ಪ ಕಾಲು ಕೆ ಕಾಲು ಬಟ್ಲದಷ್ಟು ಹಾಕ್ತಾಯಿದ್ದೀನಿ. ಅದ್ರ ಮೇಲ್ಗಡೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಅಷ್ಟೇ ಹಾಕ್ಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ಸಿಹಿ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಎಷ್ಟು ಬೇಳೆ ತೊಗೊಂಡಿರ್ತೀವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು ಬೆಲ್ಲನ. ನೋಡಿ, ಅಂದರೆ ಕರೆಕ್ಟಾಗಿ ಸ್ವೀಟ್ ಆಗುತ್ತೆ, ಜಾಸ್ತಿನೂ ಆಗೋದಿಲ್ಲ ಕಡಿಮೆನೂ ಆಗೋದಿಲ್ಲ, ಕರೆಕ್ಟಾಗಿ ಸ್ವೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಕೈಯಾಡಿಸ್ತಾ ಕೈಯಾಡಿಸ್ತಾ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದು ಬೇಳೆ ಮತ್ತು ಬೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕುದಿಬೇಕು. ಎಷ್ಟು ಚೆನ್ನಾಗಿ ಕುದಿಯುತ್ತೋ ಒಂದು ಸ್ವಲ್ಪನೂ ಹೋಳಿಗೆ ಕೆಡೋದಿಲ್ಲ. ಒಂದು ಒಂದು ಸ್ವಲ್ಪ ನಾವು ನೆಕ್ಸ್ಟ್ ಡೇ ಇಟ್ಟರೂ ಸ್ವಲ್ಪನೂ ಕೆಡೋದಿಲ್ಲ. ಹಾಗಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಒಂದು ಐದು ನಿಮಿಷನಾದರೂ ಇದನ್ನು ನೋಡಿ ಇಲ್ಲಿ ಇಷ್ಟು ಚೆನ್ನಾಗಿ ಕುದಿ ಬರಬೇಕು.
ಈ ಬೇಳೆ ಮತ್ತು ಬೆಲ್ಲ ಚೆನ್ನಾಗಿ ಕುದ್ಮೇಲೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಫುಲ್ ಏನಂದರೆ ತಣ್ಣಗಾಗೋವರೆಗೂ ಬಿಟ್ಬಿಡಬೇಕು. ಇವಾಗ ನೋಡಿ ಇಲ್ಲಿ ಫುಲ್ ನೋಡಿ ಹಿಟ್ಟು ಚೆನ್ನಾಗಿ ಮೆತ್ತಗಾಗಿದೆ. ಇವಾಗ ಏನು ಮಾಡಬೇಕಂದ್ರೆ ಹೋಳಿಗೆಗೆ ರೆಡಿ ಆಗಿದೆ ಇಲ್ಲ ಅಂಥೇಳಿ ನೋಡಿ ಫುಲ್ಲು ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಎರಡು ಅವರ್ ಆಗಿದೆ ಫ್ರೆಂಡ್ಸ್, ಆದ್ರೂ ಕೂಡ ಮತ್ತೆ ಇದನ್ನು ಒಂದು ಹತ್ತು ನಿಮಿಷಗಳವರೆಗೂ ಇದನ್ನು ಚೆನ್ನಾಗಿ ಮತ್ತೆ ಮಿದ್ದಬೇಕು. ನೋಡಿ ಈ ಥರ ಚೆನ್ನಾಗಿ ಮಿದ್ಕೊಳ್ಬೇಕು. ಮತ್ತು ಆವಾಗಲೇ ಬೇಳೆ ಮತ್ತು ಬೆಲ್ಲ ಕುದಿಸಿ ನಾನು ಏನಂದರೆ ತಣ್ಣಗೆ ಮಾಡ್ಕೋಬೇಕಂತ ಹೇಳಿದ್ನಲ್ವ ಫ್ರೆಂಡ್ಸ್, ಅದು ಫುಲ್ ತಣ್ಣಗಾದಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಫುಲ್ಲು ಏನಂದರೆ ಸ್ವಲ್ಪನೂ ಬೇಳೆ ಇಲ್ದಂಗೆ ಮಿಕ್ಸರ್ ಮಾಡಿಕೊಂಡು ಚೆನ್ನಾಗಿ ಹೂಣ್ಗ ಮಾಡ್ಕೋಬೇಕು. ನೋಡಿ ಇವಾಗ ಅಲ್ಲಿವರೆಗೂ ಇದನ್ನು ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹಿಟ್ಟು ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಹಾಕಿ ನೋಡಿ ಈ ಹದದಲ್ಲಿ ಬರಬೇಕು. ಇವಾಗ ನಾವು ಹೋಳಿಗೆ ಮಾಡೋಕ್ಕೆ ಹಿಟ್ಟು ರೆಡಿಯಾಗಿದೆ ಮತ್ತು ಹೂರ್ಣನೂ ರೆಡಿಯಾಗಿದೆ. ಹೂರ್ಣ ನೋಡಿ ಆವಾಗಲೇ ತೋರಿಸಿದ್ನಲ್ವ ಫ್ರೆಂಡ್ಸ್, ಅದು ಫುಲ್ ತಣ್ಣಗಾದ್ಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಅದನ್ನು ಕೂಡ ಪೇಸ್ಟ್ ಮಾಡ್ಕೋಬೇಕು, ಹೂರ್ಣ ಮಾಡ್ಕೋಬೇಕು. ಈ ನಾನಿಲ್ಲಿ ಏನಂದರೆ ಹೋಳಿಗೆ ಪೇಪರನ್ನು ತೊಗೊಂಡಿದ್ದೀನಿ, ಇದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು. ಇದಕ್ಕೆ ನೋಡಿ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಾವು ಮೇಲ್ಗಡೆ ಒಂದು ಪೇಪರನ್ನು ಯೂಸ್ ಮಾಡಬೇಕಾಗುತ್ತೆ. ನೋಡಿ ಇಲ್ಲಿ ಇದು ಯಾಕಂತ ತೋರಿಸ್ತೀನಿ ಫ್ರೆಂಡ್ಸ್ ನಾನು ನೆಕ್ಸ್ಟು. ಇದು ಏನಂದರೆ ಇದೊಂದಿದ್ರೆ ಆರಾಮಾಗಿ ಹೋಳಿಗೆ ಮಾಡ್ಕೊಳ್ಬೋದು. ಇವಾಗ ಹಿಟ್ಟನ್ನು ತೊಗೊಳ್ಬೇಕು. ನಾವು ಎಷ್ಟು ಹಿಟ್ಟು ತೊಗೊಂಡಿರ್ತೇವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹೂರ್ಣನ ತೊಗೊಳ್ಬೇಕಾಗುತ್ತೆ. ನೋಡಿ ಈ ಥರ ರೌಂಡ್ ರೌಂಡಾಗಿ ಈ ಥರ ಮಾಡಿಕೊಂಡು ನಾವು ಇದಕ್ಕೆ ಹುಣ್ಗನ ತುಂಬಿಕೊಳ್ಬೇಕು. ಯಾವ ಥರ ಅಂತ ತೋರಿಸ್ತೀನಿ. ಮತ್ತು ನೋಡಿ ಹೋಳಿಗೆ ಯಾ ಮಾಡೋಕ್ಕೆ ಬರದೇ ಇರೋರು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಸ್ವಲ್ಪನೂ ಹರಿಯೋದಿಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ ಹೋಳಿಗೆ. ನಾನಿವಾಗ ತೋರಿಸ್ತಾ ಇದ್ದೀನಿ, ಈ ರೀತಿಯಾಗಿ ಮಾಡ್ಕೊಳ್ಳಿ. ನೀವು ಹಿಟ್ಟು ತೊಗೊಂಡಿದ್ದೀರಲ್ವ ಫ್ರೆಂಡ್ಸ್, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹುಣ್ಗ ತೊಗೊಳ್ಬೇಕು. ನೀವು ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಳಿ. ನೋಡಿ ನನಗೂ ಕೂಡ ಅಷ್ಟೊಂದು ಸರಿಯಾಗಿ ಹೋಳಿಗೆ ಮಾಡೋಕ್ಕೆ ಬರೋದಿಲ್ಲ, ಆದರೂ ಕೂಡ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ಮಾಡೋಕ್ಕೆ ಬರದೇ ಇರೋರು ಕೂಡ ಆರಾಮಾಗಿ ಮಾಡ್ಕೋಬೋದು ಈ ಥರ ಮಾಡಿಕೊಂಡ್ರೆ. ನೋಡಿ ಇದನ್ನ ಈ ಥರ ನೋಡಿ ಫಿಲ್ ಮಾಡ್ಕೊಳ್ಬೇಕಾಗುತ್ತೆ. ಮೇಲ್ಗಡೆ ಹಿಟ್ಟು ಎಕ್ಸ್ಟ್ರಾ ಬರುತ್ತಲ್ವ, ಅದನ್ನು ತೆಗೆದು ಮತ್ತೆ ಸರಿಯಾಗಿ ನಾವು ಮಾಡ್ಕೊಳ್ಬೇಕು. ಏಕೆಂದರೆ ಎಕ್ಸ್ಟ್ರಾ ಹಿಟ್ಟು ಹಾಕ್ಬಿಟ್ರೆ ಸೈಡಿಗೆಲ್ಲ ಜಾಸ್ತಿ ಬಂದುಬಿಡುತ್ತೆ ಹಿಟ್ಟು. ಅದಕ್ಕೋಸ್ಕರ ನೋಡಿ ಹಿಟ್ಟು ಚೆನ್ನಾಗಿ ಹದ ಆದರೆ ಆರಾಮಾಗಿ ಹೋಳಿಗೆ ಮಾಡ್ಬೋದು. ನಾವು ಯಾವ ಥರ ಬೇಕೋ ಆ ಥರ ಇದನ್ನು ಮಾಡ್ಕೊಳ್ಬೋದು. ಮತ್ತು ಏನಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಸಣ್ಣ ಸಣ್ಣ ಸೈಜೇ ಮಾಡ್ಕೊಳ್ಳಿ, ಯಾಕಂದರೆ ಬರದೇ ಇರೋರು ತುಂಬ ದೊಡ್ಡಕ್ಕೆ ಮಾಡಿಬಿಟ್ರೆ ಹಂಚಲ್ಲಿ ಹಾಕೋಕ್ಕೆ ಕಷ್ಟ ಆಗುತ್ತೆ. ಆದಷ್ಟು ಸಣ್ಣ ಸಣ್ಣ ಸೈಜಲ್ಲಿ ಮಾಡಿಕೊಂಡ್ರೆ ಆರಾಮಾಗಿ ನಾವು ಮಾಡ್ಕೊಳ್ಬೋದು ಮತ್ತು ಎತ್ತಿನೂ ಹಾಕೋಬೋದು. ನೋಡಿಲಿ ಅದ್ರ ಮೇಲ್ಗಡೆ ಒಂದು ಪೇಪರ್ ಆಗಲೇ ತೋರಿಸಿದ್ನಲ್ವ, ಈ ಥರ ಪೇಪರನ್ನು ಹಾಕ್ಕೊಂಡು ನಮಗೆ ಯಾವ ಥರ ಬೇಕೋ ಆ ಥರ ನೋಡಿ ಉದ್ಕೊಳ್ಬೋದು. ನೀವು ಏನಂದರೆ ಲಟ್ಟಣಿಗೆಯಿಂದ ಲಟ್ಸೋ ಅವಶ್ಯಕತೆಯೇ ಇರೋದಿಲ್ಲ. ಆರಾಮಾಗಿ ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಹುಣ್ಗ ಏನಾದರೂ ಸರಿ ಏನಂದರೆ ಸಾಫ್ಟ್ ಆಗಲಿಲ್ಲ ಹುಣ್ಗ ಅಂತ ಹೇಳಿದ್ರೂ ಕೂಡ ಆರಾಮಾಗಿ ನಾವು ಕೈಯಿಂದನೇ ತಟ್ಕೊಳ್ಬೋದು, ಯಾವುದೇ ಥರ ಹರಿಯೋ ಚಾನ್ಸಸ್ ಇರೋದಿಲ್ಲ. ಇದೇ ಥರ ನಾವು ಹಂಚು ಕಾಯಕ್ಕಿಟ್ಟಿದ್ದೀನಿ, ಅಲ್ಲಿವರೆಗೂ ಒಂದು ಸ್ವಲ್ಪ ನೋಡಿ ಹೋಳಿಗೆನ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಸ್ಟಫಿಂಗ್ ಮಾಡಿಕೊಂಡು. ಅದಕ್ಕೋಸ್ಕರ ನಾನು ನಿಮಗೆ ಎರಡು ಮೂರು ಟೈಪಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಥರ ಎಲ್ಲ ನಾವು ಸ್ಟಫಿಂಗ್ ಮಾಡ್ಕೋಬೋದು ಹೂರಣ ಅಂತ ಹೇಳಿ. ನೋಡಿ ಈ ಥರನೂ ಮಾಡ್ಕೊಳ್ಬೋದು ನೀವು. ಕೆ ಆವಾಗಲೇ ನಾನು ಕೆಳಗಡೆ ಇಟ್ಟು ಮಾಡ್ಕೊಂಡ್ವಲ್ವ ಫ್ರೆಂಡ್ಸ್, ಆ ಥರನೂ ಮಾಡ್ಕೋಬೋದು. ನೀವು ಕೈಯಲ್ಲಿ ಈ ಥರ ಇಟ್ಕೊಂಡು ಮಾಡ್ಕೊಳ್ಬೋದು. ಮತ್ತೆ ತೋರಿಸ್ತೀನಿ, ಇನ್ನೊಂದು ಥರ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಈಸಿ, ನಿಮಗೆ ಯಾವ ಥರ ಕಂಫರ್ಟ್ ಆಗುತ್ತೋ ಆ ಥರ ಮಾಡ್ಕೊಳ್ಬೋದು. ನೋಡಿ ಆರಾಮಾಗಿ ಸ್ವಲ್ಪನೂ ಯಾವ ಏನೇ ಮಿಸ್ಟೇಕ್ ಆಗೋದಿಲ್ಲ, ಹರಿಯೋದಿಲ್ಲ. ನೀವು ಫಸ್ಟ್ ಟೈಮ್ ಮಾಡೋರಾಗಿದ್ರೂ ಆರಾಮಾಗಿ ಮಾಡ್ಕೊಳ್ಬೋದು. ಅಷ್ಟು ಕ್ಲಿಯರಾಗಿ ಈಸಿಯಾಗಿ ತೋರಿಸಿದ್ದೀನಿ ನೋಡಿ. ಒಂದು ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಎಲ್ಲನೂ ಇದೇ ಥರ ಸ್ಟಫಿಂಗ್ ಮಾಡ್ಕೊಂಡು ಮೊದಲು ಸ ಮಾಡಿ ಇಟ್ಕೊಂಬಿಡಿ. ಆಮೇಲೆ ನಿಮಗೆ ಹೋಳಿಗೆ ಮಾಡ್ಕೊಳ್ಳೋಕ್ಕೆ ಆರಾಮಾಗಿ ಏನಂದರೆ ತಟ್ಟಿ ತಟ್ಟಿ ನೀವು ಬೇಯಿಸ್ಕೊಳ್ಬೋದು. ಇದೇ ಥರ ಇನ್ನೊಂದು ಥರ ತೋರಿಸ್ತೀನಿ ನಿಮಗೆ, ಕೈಯಲ್ಲಿ ನೀವು ಹೇಗೆ ಸ್ಟಫಿಂಗ್ ಮಾಡ್ಕೊಳ್ಬೋದು ಅಂತ ಹೇಳಿದರೆ ಈ ಥರ ನೋಡಿ ಕೈಯಲ್ಲಿ ರೌಂಡ್ ರೌಂಡ್ ಮಾಡಿಕೊಂಡು ಮತ್ತೆ ಹೂರಣನ ತೊಗೊಳ್ಬೇಕಾಗುತ್ತೆ. ಆವಾಗಲೇ ಹೇಳ್ದಂಗೆ ಸ್ವಲ್ಪ ಹೂರಣ ಜಾಸ್ತಿ ತೊಗೊಳ್ಬೇಕು. ನೋಡಿ ತೊಗೊಂಡು ಈ ಥರ ರೌಂಡ್ ರೌಂಡಾಗಿ ಮಾಡ್ಕೊಳ್ಬೋದು. ನಿಮಗೆ ಸ್ಟಾರ್ಟಿಂಗೆಲ್ಲ ಈ ಥರ ಬರೋಂಗಿಲ್ಲ ಅಂತ ಹೇಳಿದರೆ ನೀವು ಹಾಗೆ ನಾವು ಆವಾಗಲೇ ತೋರಿಸಿದ್ನಲ್ವ ಫ್ರೆಂಡ್ಸ್, ಅದೇ ಥರನ ಮಾಡ್ಕೊಳ್ಬೋದು. ನೋಡಿ ತುಂಬ ಅಂದರೆ ತುಂಬ ಈಸಿ. ಕೆಲವೊಬ್ಬರು ಹೋಳಿಗೆ ಮಾಡೋಕ್ಕಾಗೋದಿಲ್ಲ, ತುಂಬ ಕಷ್ಟ ಅಂತ ಅಂತಾರೆ, ಬಟ್ ಸ್ವಲ್ಪನೂ ಕಷ್ಟ ಇಲ್ಲ. ನನಗೂ ಸ್ಟಾರ್ಟಿಂಗ್ ಹಾಗೆ ಅನಿಸಿತ್ತು, ಬಟ್ ಮಾಡ್ತಾ ಮಾಡ್ತಾ ತುಂಬ ಈಸಿ ಅಂದರೆ ಈಸಿ ಆಗುತ್ತೆ. ಆರಾಮಾಗಿ ನೋಡಿ ಜಾಸ್ತಿ ಹಿಟ್ಟು ಬರುತ್ತಲ್ವ, ಅದನ್ನು ನಾವು ಎಕ್ಸ್ಟ್ರಾ ತೆಗೆದು ಮತ್ತೆ ರೌಂಡಾಗಿ ಮಾಡಿ ಇಟ್ಕೊಳ್ಬೋದು. ಸ್ವಲ್ಪ ಎಣ್ಣೆನ, ಹೋಳಿಗೆಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು, ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ಇವಾಗ ಇದನ್ನು ಹಂಚು ಕಾಯಕ್ಕಿಟ್ಟಿದ್ದೆ, ಹಂಚು ಇವಾಗ ಕಾದಿದೆ. ಇದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾವು ಹೋಳಿಗೆನ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಈಸಿ ಅಲ್ವಾ ಫ್ರೆಂಡ್ಸ್ ಹೋಳಿಗೆ ಮಾಡೋದು.
ಆರಾಮಾಗಿ ಮಾಡ್ಕೊಳ್ಬೋದು. ಇದು ನಮ್ಮ ಕರ್ನಾಟಕದ ಒಂದು ಅತ್ಯಂತ ವಿಶೇಷವಾದ ಒಂದು ಸಿಹಿ ತಿಂಡಿ ಅಂತಲೇ ಹೇಳ್ಬೋದು. ಹಬ್ಬ ಹರಿದಿನಗಳಲ್ಲಿ ಎಲ್ಲರ ಮನೆಯಲ್ಲೂ ಹೋಳಿಗೆ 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 ಅಲ್ವಾ? ಅದೇ ಥರ ಯಾರಿಗೆ ಬರೋದಿಲ್ಲ ಹೋಳಿಗೆ ಅವರು ಆರಾಮಾಗಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ನಾವು ಹಂಚು ಮೇಲೆನ ಹಾಕಿ ತಗೊಳ್ಬೋದು, ಈಸಿಯಾಗಿ ಹಾಕ್ಕೊಳ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆ, ಇದು ಏನಂದರೆ ಹೋಳಿಗೆ ಬೇಯಿಸೋದು ತುಂಬ ಟೈಮ್ ಹಿಡಿಯೋದೇ ಇಲ್ಲ ಫ್ರೆಂಡ್ಸ್. ಆಲ್ರೆಡಿ ಹಿಟ್ಟೆಲ್ಲ ಫುಲ್ ಬೆ ಏನಂದರೆ ನೆನೆದು ಬಿಟ್ಟಿರುತ್ತೆ. ಹಾಗಾಗಿ ಹೋಳಿಗೆ ತುಂಬ ಹೊತ್ತು ಟೈಮ್ ತೊಗೊಳ್ಳಲ್ಲ. ಎಣ್ಣೆನ ಹಾಕಿ ಒಂದು ಸರಿ ನೋಡಿ ತಿರುಗಿಸಿ ಹಾಕ್ಕೊಳ್ಳಿ, ಇನ್ನೊಂದು ಸಲ ಬೆಂದಮೇಲೆ ಇನ್ನೊಂದು ಸಲ ತಿರುಗಿಸಿ ನೀವು ತೊಗೊಂಡು ತೆಗೆದು ಬಿಡ್ಬೋದು. ತುಂಬ ಅಂದರೆ ತುಂಬ ಈಸಿಯಾದ ರೆಸಿಪಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇನ್ನೊಂದು ಸಲ ಏನು ಹೇಳಬೇಕು ಅಂತ ಹೇಳಿದರೆ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ಇದೇ ಥರ ನೋಡಿ, ಫಸ್ಟ್ ಒನ್ ನೋಡಿ ಸ್ವಲ್ಪ ದಪ್ಪ ಆಯಿತು. ನಿಮಗೆ ಬೇಕಂದರೆ ಇನ್ನೂ ಕೂಡ ತೆಳ್ಳಗೆ ಮಾಡ್ಕೊಳ್ಬೋದು ನೀವು. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ಸೆಕೆಂಡ್ ಒನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಈಸಿ, ಕೈಯಿಂದನೇ ನಮ್ಗೆ ಎಷ್ಟು ರೌಂಡ್ ಬೇಕೋ ಎಷ್ಟು ತೆಳ್ಳಗೆ ಬೇಕೋ ಮಾಡ್ಕೊಳ್ಬೋದು. ಸ್ವಲ್ಪನೂ ಹರಿಯೋದಿಲ್ಲ, ಏನಿಲ್ಲ. ಲಟ್ಟಣಿಗೆಯಿಂದ ಲಟ್ಸೋ ಅವಶ್ಯಕತೆಯೂ ಇರೋದಿಲ್ಲ. ನೋಡಿ, ಹೂರಣ ಸ್ವಲ್ಪ ದಪ್ಪ ಆದ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಆದ್ರೂ ಕೂಡ ಹರಿಯೋದಿಲ್ಲ. ನೋಡಿ, ಸ್ವಲ್ಪ ಬೇಳೆ ಬೇಳೆ ಕಾಣ್ತಾ ಇರ್ಬೋದು ನಿಮಗೆ, ಆದ್ರೂ ಕೂಡ ಹರಿತಾ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಯಾರೆಲ್ಲ ಇದೇ ಥರ ಮಾಡ್ತೀರಾ ಅಂತ ಹೇಳಿದರೆ ನನಗೆ ಒಂದು ಕಮೆಂಟ್ ಮಾಡಿ, ನನಗೂ ಕೂಡ ಗೊತ್ತಾಗುತ್ತೆ ಯಾರೆಲ್ಲ ಈ ಥರ ಮಾಡ್ತೀರಾ ಅಂತ ಹೇಳಿ. ದ ನೋಡಿ, ದಂಡಿನ ಸ್ವಲ್ಪ ಚೆನ್ನಾಗಿ ಉದ್ಕೊಳ್ಳಿ, ಅಂದರೆ ಫುಲ್ ಏನಂದರೆ ಪದ್ರ ಪದರಾಗಿ ಫುಲ್ ಉಬ್ಬಿ ಬರುತ್ತೆ ಹೋಳಿಗೆ. ಅದಕ್ಕೋಸ್ಕರ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ನೋಡಿ ಎಷ್ಟು. ಮತ್ತು ನಾನು ತೋರಿಸಿದ ಅಳತೆಯಲ್ಲಿ ನೀವು ಬೆಲ್ಲನ ಹಾಕಿದರೆ ಅದು ಕೂಡ ಕರೆಕ್ಟಾಗಿ ಆಗುತ್ತೆ ಸ್ವೀಟು. ತುಂಬ ಸ್ವೀಟೂ ಆಗಲ್ಲ, ಹಾಗೆ ಕಡಿಮೆನೂ ಆಗಲ್ಲ. ಅದೇ ಥರ ಈಗ ಎರಡನೇ ಹೋಳಿಗೆನೂ ಇದೇ ಥರ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೋಡಿ, ಈ ಪೇಪರನ್ನೇ ಇದ್ರ ಮೇಲಿಟ್ಟರೂ ಕೂಡ ಸ್ವಲ್ಪನೂ ಸುಡೋದಿಲ್ಲ, ಏನಿಲ್ಲ. ತುಂಬ ಅಂದರೆ ತುಂಬ ಈಸಿ. ಈ ಹಳೆ ಕಾಲದಲ್ಲಿ ಎಲ್ಲರೂ ಮಾಡ್ತಿದ್ರಲ್ವ ಫ್ರೆಂಡ್ಸ್, ತಗಡು ಅಂತ ಬರ್ತಿತ್ತು, ಹೋಳಿಗೆ ತಗಡು, ಹೋಳಿಗೆ ಹೋಳಿಗೆ ಮಾಡೋ ತಗಡು ಅಂತಲೇ. ಅದೇ ಥರ ಈ ಶೀಟು ಯಾರಿಗೆಲ್ಲ ಗೊತ್ತಿಲ್ಲ ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಬೋದು, ಎಲ್ಲ ಆನ್ಲೈನಲ್ಲೂ ಕೂಡ ಆರ್ಡ್ರ್ ಮಾಡ್ಬೋದು.
ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ, ಇದೇ ತ ಸೇಮ್ ಅದೇ ಥರನೇ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದು ಕಡೆ ಇದನ್ನು ತಿರುವಿ ಹಾಕ್ಕೊಂಡು ಮತ್ತು ಇನ್ನೊಂದು ಕಡೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ತಿರುವಿ ಹಾಕಿದರೆ ಬಿಸಿ ಬಿಸಿಯಾದ ರುಚಿ ರುಚಿಯಾದ ಹೂರಣದ ಹೋಳಿಗೆ ರೆಡಿಯಾಗಿದೆ. ಹೋಳಿಗೆಯಲ್ಲಿ ತುಂಬ ವೆರೈಟಿಯಾದ ಹೋಳಿಗೆಗಳು, ಕಾಯಿ ಹೋಳಿಗೆ ಆಗಿರ್ಬೋದು, ಶೇಂಗಾ ಹೋಳಿಗೆ ಆಗಿರ್ಬೋದು, ಇದೇ ಥರ ತುಂಬ ವೆರೈಟಿ ಹೋಳಿಗೆ ಇದೆ. ನಾನು ಎಲ್ಲ ಥರನೂ ಹೋಳಿಗೆನೂ ಮಾಡಿ ತೋರಿಸ್ತೀನಿ ನಿಮಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಏನಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ. ನೀವು ಕೂಡ ಮಾಡ್ಕೊಳ್ಳಿ, ಬರದೇ ಇರೋರು ಕೂಡ. ಮತ್ತು ಹೆಂಗಾಗಿದೆ ಏನು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.